ನನ್ನ ಹೆಸರು ದಿವಾಕರ್ ಅಂತ, ಅಡ್ವೊಕೇಟು. ಸೊ ತಮಗೆಲ್ಲರೂ ಗೊತ್ತಿರೋ ಹಂಗೆ ದಿನಾಂಕ 3ನೇ ತಾರೀಕಿದೆ ಜನವರಿಯಲ್ಲಿ ಈ ಬಂದ್ಗೆ ಕರೆ ಕೊಡ್ತಾರೆ, ಕೋಲಾರ ಬಂದ್ಗೆ. ಸೊ ಆ ಬಂದ್ ಕರೆ ನೆಪದಲ್ಲಿ ಏನು ಮಾಡ್ತಾರೆ, ಈ ಚಂದ್ರಮೌಳಿ ಮತ್ತು ಇತರರು ಏಕಾಏಕಿ DDPI ಕಚೇರಿಗೆ ನುಗ್ಗಿ ಗೂಂಡಾ ಪರಿವರ್ತನೆ ಮಾಡಿಕೊಂಡು, ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಕಚೇರಿಯಲ್ಲಿ ಇಲ್ಲ ಅಂತ ಹೇಳಿ ಕೂಗಾಡಿಕೊಂಡು ಗಲಾಟೆ ಮಾಡಿಕೊಂಡು ಅಲ್ಲಿರೋ ಸಿಬ್ಬಂದಿಗಳ ಮೇಲೆ, ಅವ್ರ ಮೇಲೆ, ಸ್ಟಾಫ್ ಮೇಲೆ ಎಲ್ಲ ಮೇಲೆ ಗಲಾಟೆ ಮಾಡಿ ಯಾಕೆ ಏಕೆ ಹಾಕಿಲ್ಲ ಅಂತ ಗಲಾಟೆ ಮಾಡ್ತಾರೆ. ಸೊ ಗಲಾಟೆ ಮಾಡಿ ಏನು ಮಾಡ್ತಾರೆ, ಈ ಚಂದ್ರಮೌಳಿ ಅನ್ನೋ ವ್ಯಕ್ತಿ ಈ ಕೃಷ್ಣ ಪರಮಾತ್ಮನ ಫೋಟೋ ಭಾವಚಿತ್ರನ ಏಕಾಏಕಿ ಗಲಾಟೆ ಮಾಡಿ ಅರ್ಧ ಹಾಕೊಂಡು, ಸ್ಲೋಗನ್ಸ್ ಇರುತ್ತೆ ಅದರಲ್ಲಿ, ಗೀತಾ ಸ್ಲೋಗನ್ಸು, ಆ ಸ್ಲೋಗನ್ಸ್ ಎಲ್ಲ ಇಟ್ಕೊಂಡು ಆ ಭಾವಚಿತ್ರನ ಹರಿದು ಅವಮಾನ ಮಾಡಿ ಕಾಲ್ ಕೆಳಗೆ ಹಾಕೊಂಡು ತುಳಿತಾರೆ. ಸೊ ಈ ಭಾವಚಿತ್ರ, ಈ ವಿಡಿಯೋ ಏನಾಗಿದೆ, ಸೊ ಭಾಳ ಎಲ್ಲ ಕಡೆ ಮಾಧ್ಯಮದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಬಂದು ಸೊ ವೈರಲ್ ಆಗಿ ನಂತರ ನಮಗೆ ಲೇಟಾಗಿ ಮಾಹಿತಿ ಸಿಕ್ತು. ಸೊ ಮಾಹಿತಿ ಬಂದ ಕೂಡಲೇ ನಾವೇನು ಮಾಡಿದ್ವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ನಮ್ಮ ಎಲ್ಲ ಹಿಂದೂ ಸಂಘಟನೆಗಳಿಗೆ ಹಾಗೂ ನಮ್ಮ ಎಲ್ಲ ಹಿಂದೂ ಧರ್ಮದವ್ರಿಗೆಲ್ಲರಿಗೂ ನಾವು ಮ್ಯಾಕ್ಸಿಮಮ್ ಶೇರ್ ಮಾಡಿದ್ದಕ್ಕೆ ಸೊ ಪ್ರತಿಯೊಬ್ಬರು ಏನು ಮಾಡಿದ್ರು, ಇದನ್ನು ನಾವು ಇಲ್ಲ, ಇದನ್ನು ನಾವು ಎಲ್ರಿಗೂ ನಾವು ಕರೆ ಕೊಟ್ಟು ನಾವೊಂದು ಇದನ್ನು ನಾವು SPಗೆ ಮತ್ತು DCಗೆ ಒಂದು ಮನವಿ ಮುಖಾಂತರ ಲೆಟ್ರ್ ಕೊಟ್ಟು ಅವ್ರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಹೇಳಿ, ಸೊ ಅದ್ರ ಪ್ರಕಾರ ನಾವೇನು ಮಾಡಿ ಈ ದಿನ ಬೆಳಿಗ್ಗೆ ನಾವು 10 ಗಂಟೆಗೆ ನಾವು ಡೂಮ್ಲೈಟ್ ಸರ್ಕಲಲ್ಲಿ ಸೊ ಒಂದು ಎಲ್ಲ ನಾವು ಎಲ್ಲ ಸಂಘಟನೆಗಳು, ಎಲ್ಲ ಹಿಂದೂದ ವರ್ಗದ ಎಲ್ಲ ಮೆಂಬರ್ಸು ಎಲ್ಲ ನಾವು ಅಲ್ಲಿ ಜಾಯ್ನ್ ಆಗಿ ಅಲ್ಲಿಂದ ಬೈಕ್ ರ್ಯಾಲಿ ಮುಖಾಂತರ ಎಲ್ಲ ಕಡೆ ನಾವು ಫಸ್ಟ್ SP ಆಫೀಸ್ಗೆ ಹೋದ್ವಿ. ಸೊ SP ಆಫೀಸಲ್ಲಿ ನಾವು ಎಲ್ಲರೂ ನಾವು ದೂರು ಕೊಟ್ವಿ. ಸೊ ಯಾರು ದೂರು ಕೊಟ್ಟರು ಅಂದರೆ ಎಲ್ಲ ಸಂಘಟನೆಗಳಂದ್ರೆ ಶ್ರೀರಾಮ್ ಸೇನೆ ಕಡೆಯವರಿಂದ, ಬಜರಂಗ ದಳದ ಕಡೆಯಿಂದ, ಈ ಹಿಂದುಳಿದ ವರ್ಗದವ್ರ ಕಡೆಯಿಂದ, ಯಾದವ ಸಮುದಾಯದವ್ರ ಕಡೆಯಿಂದ, ಸೊ ಎಲ್ಲ ಕಡೆ ನಾವು ದೂರು ಕೊಟ್ಟು ನಾವು SP ಸಾಹೇಬ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಏನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಈಗ ಈ ರೀತಿ ಬಂದು ಏಕಾಏಕಿ ಭಾವಚಿತ್ರನ ಹರಿದಿರೋದು ಬಂದು ಏನಾಗಿದೆ, ಎಂಟೈರ್ ರಿಲಿಜಿಯಸ್ ನಮ್ಮ ಹಿಂದೂ ಧರ್ಮ ಪ್ರತಿಯೊಬ್ಬ ಹಿಂದೂ ಕೂಡ ಅದು ಅವಮಾನ ಆಗಿದೆ, ಕೆಟ್ಟದಾಗಿದೆ. ಸೊ ನಮ್ಮ ದೇವ್ರನ್ನ ನಾವೇ ಅವಮಾನ ಮಾಡ್ಕೊಂಡಂಗಾಗಿದೆ. ಸೊ ತಮ್ಗೆಲ್ರಿಗೂ ಗೊತ್ತಿರೋಂಗೆ ದೇವ್ರಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ಸೊ ಅರ್ಥ ಪರಮಾತ್ಮನ ಫೋಟೋನ ಬಂದು ಏಕಾಏಕಿ ನುಗ್ಗಿ ಅದನ್ನು ಅರ್ಧಾಕು ಅವಹೇಳಿಕೆಲ್ಲ ಮಾಡಿರೋರ ಮೇಲೆ ಕಠಿಣ ಕ್ರಮ ಕೈಗೊಳ್ಬೇಕಂತ ಹೇಳಿದ್ದೀವಿ. ಸೊ ಮತ್ತು ಅಲ್ಲಿ ಸ್ಟಾಫ್ ಕೂಡ ಅವರು ಕೆಟ್ಟದಾಗಿ ಅವಶ್ಯ ಶಬ್ದಗಳನ್ನ ನಿಲ್ಲಿಸಿದ್ದಾರೆ. ಸೊ ಈ ಮುಖಾಂತರ ನಾವೇನು ಹೇಳ್ತಿದ್ದೀವಿ ಅಂದರೆ, ನಾವು SP office ಅವ್ರಿಗೆ ಸೊ ಸೆಕ್ಷನ್ಸ್ 353 IPC ಅಂದರೆ ಪಬ್ಲಿಕ್ ಆಫೀಸಲ್ಲಿ ಪಬ್ಲಿಕ್ ಸರ್ವೆಂಟ್ನ ಆಫೀಸಲ್ಲಿ ಡಿಸ್ಚಾರ್ಜ್ ಡ್ಯೂಟೀಸ್ ಮಾಡೋಕ್ಕೆ ಬಿಟ್ಟಿಲ್ಲ. ಸೊ ಅದ್ರ ಸೆಕ್ಷನ್ನ ತಾವು ಇನ್ವೋಕ್ ಮಾಡಬೇಕು ಅಂತ ಕೇಳಿದ್ದೀವಿ. ಅದೇ ರೀತಿ ಸೆಕ್ಷನ್ 153A IPC, 153A IPC ಅಂದರೆ promoting enmity among the grounds of various religion ಅಂತ ಇದೆ. ಅಂದರೆ ನಮ್ಮ ರಿಲಿಜಿಯನಲ್ಲೇ ನಮ್ಮ ಗ್ರೌಂಡ್, ನಮ್ಮ ಬೇರೆ ಬೇರೆ ಯಾರು ಧರ್ಮದವ್ರು ಇರ್ತಾರೆ ಮತ್ತು ನಮ್ಮ ಇದ್ರಿರ್ತಾರೆ, ಆ ಇದ್ರನ್ನ ಅವ್ರ ಎನಿಮಿಟಿ, ಸೊ ವೈಷಮ್ಯನ ಕ್ರಿಯೇಟ್ ಮಾಡಿರೋದು. ಅದೇ ರೀತಿ ಸೆಕ್ಷನ್ 295A IPC ಅಂತ ಇದೆ. ಸೆಕ್ಷನ್ 295 IPC ಏನು ಹೇಳುತ್ತಂದರೆ ಮಲಿಷಿಯಸ್ ಆ್ಯಕ್ಟ್ಸ್. ಸೊ ಈ ರೀತಿ ಯಾರು ರಿಲಿಜಿಯಸ್ನ ಸೆಂಟಿಮೆಂಟ್ಸ್ ಹರ್ಟ್ ಮಾಡ್ತಾರೆ, ಸೊ ಅವ್ರಿಗೆ 3 ಇಯರ್ಸ್ ಮ್ಯಾಕ್ಸಿಮಮ್ ಇಂಪ್ರಿಸನ್ಮೆಂಟ್ ಇದೆ. ಸೊ ಅದೇ ರೀತಿ ಸೆಕ್ಷನ್ 298 IPC ಇದೆ. 298 IPC ಅಂದರೆ ಯೂಸಿಂಗ್ ಅಟ್ಟರಿಂಗ್ ವರ್ಡ್ಸ್, ಅಂದರೆ ತಾವು ಮಾಧ್ಯಮದವ್ರು ತಾವು ತಮ್ಮ ಮಾಹಿತಿಯಲ್ಲಿ ಇದೆ. ಸೊ ಆ ವಿಡಿಯೋದಲ್ಲಿ ಏಕಾಏಕಿ ನುಗ್ಗಿ ಅವಾಚ್ಯ ಶಬ್ದಗಳೆಲ್ಲ ನಿಲ್ಲಿಸಿರೋದು. ಸೊ ಅದು ಕೂಡ ನಾನ್ ಬೇಲಬಲ್ ಅಫೆನ್ಸ್ ಇದೆ. ಸೊ 3 ಇಯರ್ಸ್ ಇಂಪ್ರಿಸನ್ಮೆಂಟ್ ಇದೆ. ಮತ್ತು ಇನ್ಸಲ್ಟ್ಗೆ ಸೆಕ್ಷನ್ 504 IPC ಇದೆ. ಸೊ ಖಂಡಿತವಾಗ್ಲೂ ಇನ್ಸಲ್ಟ್ ಮಾಡಿದ್ದಾರೆ. ಸೊ ಇದು ಈ IPC sections ಅವ್ರು ಇನ್ವೋಕ್ ಮಾಡಿ ನಾನ್ ಬೇಲಬಲ್ ಅಫೆನ್ಸ್ ಇದೆ. So punishable up to 3 years ಇರೋದ್ರಿಂದ ಈ ಕೂಡಲೇ ನಾವು ಅವ್ರನ್ನ ಬಂಧಿಸಬೇಕು. ಚಂದ್ರಮೌಳಿ ಮತ್ತು ಇತರರು ಇದ್ದಾರೆ. ಆ ವಿಡಿಯೋಸಲ್ಲಿ ಕ್ಲಿಯರಾಗಿ ಫುಟೇಜ್ ಇದೆ. ಸೊ ಇದು ಪೊಲೀಸವರು ಡ್ಯೂ ಇನ್ವೆಸ್ಟಿಗೇಷನಲ್ಲಿ ಅವರು ಅದನ್ನೆಲ್ಲ ಅವರು ಇನ್ವೆಸ್ಟಿಗೇಟ್ ಮಾಡಿ ಈ ಕೂಡಲೇ ಆಲ್ರೆಡಿ FIR ಮಾಡಿದ್ದಾರೆ. ಸೊ CR 2/25 ಅಂತ ನಮ್ಮ ಮಾಹಿತಿ ಇದೆ. ಸೊ ಅವ್ರು ಈ ಸೆಕ್ಷನ್ಸ್ ಎಲ್ಲ ಇನ್ವೋಕ್ ಮಾಡಿ ಅವ್ರಿಗೆ ಕಠಿಣ ಪನಿಷ್ಮೆಂಟ್, ಮ್ಯಾಕ್ಸಿಮಮ್ ಇಂಪ್ರಿಸನ್ಮೆಂಟ್ ಆಗಿ ಅವ್ರಿಗೆ ತಾವು ಇನ್ವೆಸ್ಟಿಗೇಷನ್ ಮಾಡಿ ಅವ್ರ ಮೇಲೆ FIR register ಮಾಡಬೇಕು ಅಂತ ನಾವು ಕಳ್ಕಳಿಯಾಗಿ SP office ಮನವಿ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ತಾವು ಈ DC ಕಚೇರಿಗೆ ನಾವು ಎಲ್ಲ ಬಂದು DC ಸಾಹೇಬ್ರು ಇರಲಿಲ್ಲ, ಅಡಿಷನಲ್ DC ಸಾಹೇಬ್ರು ಇದ್ದರು. ಸೊ ಅವರು ಕೂಡ ನಮ್ಮ ರಿಕ್ವೆಸ್ಟ್ ಎಲ್ಲ ಕೊಟ್ಟಿದ್ದೆ, ಅವರು ನಮ್ಮ ಭರವಸೆ ಕೊಟ್ಟಿದ್ದಾರೆ, ಇಲ್ಲ ಇವ್ರ ಮೇಲೆ ನಾವು ಖಂಡಿತವಾಗ್ಲೂ ನಾವು ಆ್ಯಕ್ಷನ್ ತೊಗೊತೀವಿ, ಸೊ ಈ ಕೂಡಲೇ ನಾವು ಅವ್ರನ್ನ ಬಂಧಿಸ್ತೀವಿ ಅಂತ ನಮ್ಮ ಭರವಸೆ ಕೊಟ್ಟಿದ್ದಾರೆ. ಸೊ ಈ ಮುಖಾಂತರ ನಾನು ಎಲ್ಲ ಮೀಡಿಯಾದಲ್ಲೂ ಹೇಳ್ತಾ ಇದ್ದೀನಿ. ಸೊ ನಾನು ನಮ್ಮ ಧರ್ಮದವರೇ ನಮಗೆ ನಮ್ಮ ದೇವ್ರನ್ನ ಅವಮಾನ ಮಾಡಿದ್ರೆ ಇನ್ನು ಅನ್ಯ ಧರ್ಮದವರು ಯಾಕೆ ಮಾಡಲ್ಲ? ಸೊ ಅದಕ್ಕೆ ಇದೊಂದು ಎಚ್ಚರಿಕೆ ಆಗಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಅವ್ರಿಗಾಗಲೂ ಕೂಡ ಇದೊಂದು ಪಾಠ ಆಗಬೇಕು. ಸೊ ಈ ಮುಖಾಂತರ ನಾನು ಮೀಡಿಯಾ ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ನಮ್ಮದು ದೇವ್ರನ್ನ ಕಾಪಾಡ್ಕೊಳ್ಳೋದು ನಮ್ಮ ಎಲ್ಲರದು ಮೂಲಭೂತ ಹಕ್ಕಿದೆ. ಸೊ ಇದನ್ನು ಮಾಡಬೇಕು ಅಂತ ಈ ಮಾತುಗಳು ಹೇಳ್ಕೊಟ್ಟ ನಮ್ಗೆಲ್ರಿಗೂ, ಎಲ್ಲ ಮೀಡಿಯಾ ಮಿತ್ರರಿಗೂ, ನಮ್ಮ ಎಲ್ಲ ಬಂಧುಗಳಿಗೂ ನಾನು ಒಂದು ಮಾತು ಮುಗಿಸ್ತೇನೆ.